ಸ್ನೇಹಿತರೆ, ನಾಳೆ ಜನವರಿ 30ನೇ ತಾರೀಕು ಗುರುವಾರದ ದಿನ, ಅಮಾವಾಸ್ಯೆಯ ನಂತರದ ದಿನ. ಅಮಾವಾಸ್ಯೆಯಷ್ಟೇ ಶಕ್ತಿ ಅಮಾವಾಸ್ಯೆಯ ನಂತರದ ದಿನಕ್ಕೂ ಕೂಡ ಇದೆ. ಗುರುವಾರ ಬಂದಿದೆ. ಹಾಗೆ ಈ ದಿನಕ್ಕೆ ಪುಷ್ಯ ಮಾಸ ಕೂಡ ಮುಕ್ತಾಯವಾಗಿ ನಾಳೆಯಿಂದ ಮಾಘ ಮಾಸ ಕೂಡ ಆರಂಭವಾಗ್ತಾ ಇದೆ. ಸ್ನೇಹಿತರೆ, ಈ ಮಾಘ ಮಾಸದ ಮೊದಲನೇ ದಿನ ಗುರುವಾರ ಆಗಿರೋದ್ರಿಂದ ಅರಿಶಿಣದಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಅದೃಷ್ಟ ಕೂಡಿ ಬರುತ್ತೆ. ಗುರುಬಲ ಹೆಚ್ಚಾಗುತ್ತೆ. ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ದೃಷ್ಟಿದೋಷ, ನರದೃಷ್ಟಿ, ಕಣ್ಣು ದೃಷ್ಟಿ, ಕೇಡು, ಕಷ್ಟಗಳು, ಮಾಟ ಮಂತ್ರ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ಒಂದು ಪರಿಹಾರದಿಂದ ನಿರ್ಮೂಲವಾಗುತ್ತೆ. ಸ್ನೇಹಿತರೆ, ಅರಿಶಿಣ ಅನ್ನೋದು ಮಂಗಳಕರವಾದಂತಹ ಒಂದು ವಸ್ತು. ಪೂಜೆಗೆ ಅತ್ಯಂತ ಶ್ರೇಷ್ಠವಾದಂಥ ವಸ್ತು ಅಂದರೆ ಅರಿಶಿಣ. ದೇವಾನುದೇವತೆಗಳಿಗೆ ಅತ್ಯಂತ ಪ್ರೀತಿಕರವಾದಂಥ ಈ ಅರಿಶಿಣದಿಂದ ಮಾಡಿಕೊಳ್ಳುವಂಥ ಈ ಒಂದು ಚಿಕ್ಕ ಪರಿಹಾರ ಸಕಲ ದಾರಿದ್ರ್ಯವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಅಷ್ಟ ಐಶ್ವರ್ಯವನ್ನು ನಿಮಗೆ ಪ್ರಾಪ್ತಿ ಮಾಡುತ್ತೆ. ಹಣದ ಮಳೆಯನ್ನು ಸುರಿಸುತ್ತೆ, ಅದೃಷ್ಟವನ್ನು ತರುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಪ್ರತಿ ಗುರುವಾರ ಕೂಡ ಮಾಡ್ಕೊಳ್ಬಹುದು. ಪ್ರತಿ ಗುರುವಾರ ಈ ಪರಿಹಾರವನ್ನು ನೀವು ಮಾಡ್ಕೊತೀರಾ ಅಂತಂದರೆ ಖಂಡಿತವಾಗಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹಿಂದೆ ತಿರುಗಿ ನೋಡೋದೇ ಇಲ್ಲ. ಮುಂಬರುವಂಥ ಎಲ್ಲ ದಿನಗಳು ಕೂಡ ಶುಭಪ್ರದಾಯಕವಾಗಿರುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಜೀವನದಲ್ಲಿ ಬರೋದಿಲ್ಲ. ಹಣಕಾಸಿನ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ದಾಂಪತ್ಯದಲ್ಲಿ ಸಮಸ್ಯೆ, ಏನೇ ಸಮಸ್ಯೆ ಇರ್ಬೋದು, ಮಕ್ಕಳ ಏಳಿಗೆಯಲ್ಲಿ, ವಿವಾಹ ಸಂಬಂಧಿತವಾಗಿ ಅಥವಾ ಮಕ್ಕಳಿಲ್ಲದೆ ಇರುವಂತಹದ್ದು, ಈ ರೀತಿ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಹೀಗಿರಬೇಕಾದ್ರೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟ ನಿವಾರಣೆ ಆಗುತ್ತೆ. ಗುರುಬಲ ಮುಖ್ಯವಾಗಿ ಹೆಚ್ಚಾಗುತ್ತೆ. ಯಾವ ವ್ಯಕ್ತಿಯ ಜಾತಕದಲ್ಲಿ ಗುರುಬಲ ಇರುತ್ತೋ ಅಂತಹ ವ್ಯಕ್ತಿ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾನೆ. ಎಲ್ಲವೂ ಕೂಡ ಶುಭ ಕಾರ್ಯಗಳು ಜರುಗ್ತಾ ಇರುತ್ತೆ. ಅದೃಷ್ಟ ಕೂಡಿ ಬರ್ತಾ ಇರುತ್ತೆ. ಹಣ ಬರ್ತಾ ಇರುತ್ತೆ. ಹಣ ಬಂದು ಸೇರ್ತಾ ಇರುತ್ತೆ. ಶ್ರೀಮಂತಿಕೆಯ ಜೀವನ ಅವ್ರದ್ದಾಗಿರುತ್ತೆ. ಕಷ್ಟಗಳನ್ನೋದೇ ಇರೋದಿಲ್ಲ. ಹೀಗೆ ಈ ಒಂದು ಗುರುಬಲವನ್ನು ಹೆಚ್ಚಿಸ್ಕೊಳ್ಬೇಕು ಅಂದರೂ ಈ ಅರಿಶಿಣದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ನಿಮ್ಮ ಜೀವನ ಒಂದು ಅತ್ಯುನ್ನತ ಒಂದು ಅಭಿವೃದ್ಧಿಯನ್ನು ಸಾಧಿಸುತ್ತೆ. ಅಭಿವೃದ್ಧಿ ಒಂದು ಇಳಿಕೆ ಅನ್ನೋದೇ ಇರೋದಿಲ್ಲ. ಜೀವನದಲ್ಲಿ ಎಲ್ಲವೂ ಕೂಡ ಏರಿತವೇ ಆಗಿರುತ್ತೆ. ಅಂತಹ ಒಂದು ಅದ್ಭುತ ಪರಿಹಾರ ಸ್ನೇಹಿತರೆ. ಅದರಲ್ಲೂ ಅಮಾವಾಸ್ಯೆಯಲ್ಲಿ ಇರುವಂತಹ ಶಕ್ತಿ ಈ ಅಮಾವಾಸ್ಯೆಯ ನಂತರದ ದಿನಕ್ಕೂ ಕೂಡ ಇರುತ್ತೆ. ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಪರಿಹಾರ ಅತ್ಯಂತ ಸೂಕ್ತವಾದಂಥದ್ದು. ಅದರಲ್ಲೂ ಮಾಘ ಮಾಸದ ಮೊದಲನೇ ದಿನ ಆಗಿರೋದ್ರಿಂದ ಮಾಘ ಮಾಸವೂ ಅಷ್ಟೇ ಸ್ನೇಹಿತರೆ, ಬಹಳ ಒಂದು ಪುಣ್ಯ ಪ್ರಾಪ್ತಿಯನ್ನು ನೀಡುವಂಥ ಮಾಸ.
ಮಾಘ ಮಾಸದಲ್ಲಿ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನೋಡ್ತೀರಾ. ಸ್ನೇಹಿತರೆ, ಜೀವನ ಅನ್ನೋದು ಒಂದಷ್ಟು ನಮಗೆ ಏರಿಳಿತಗಳು ಇದ್ದೇ ಇರುತ್ತೆ. ಒಂದು ದಿನ ಚೆನ್ನಾಗಿರ್ತೀವಿ, ಒಂದು ದಿನ ಚೆನ್ನಾಗಿರಲ್ಲ. ಒಂದು ದಿನ ಚೆನ್ನಾಗಿ ಹಣ ಸಂಪಾದನೆ ಆಗ್ತಿರುತ್ತೆ, ಒಂದು ದಿನ ಇದ್ದಂಥ ಹಣವೆಲ್ಲ ಖರ್ಚಾಗ್ತಿರುತ್ತೆ. ಒಂದು ದಿನ ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೊಂದು ದಿನ ಅನಾರೋಗ್ಯದಲ್ಲಿ ಬಳಲ್ತಾ ಇರ್ತೀವಿ. ಹೀಗೆ ಒಂದು ದಿನ ಇದ್ದ ಹಾಗೆ ಇನ್ನೊಂದು ದಿನ ಇರೋದಿಲ್ಲ. ಈ ರೀತಿಯಾಗಿ ಜೀವನದಲ್ಲಿ ಏರುಪೇರುಗಳು ನಡೀತಾನೆ ಇರುತ್ತೆ. ಹೀಗಿರ್ಬೇಕಾದ್ರೆ ನಮ್ಮ ಜೀವನವನ್ನ ಒಂದು ಸರಿ ರೂಪಕ್ಕೆ ತೆಗೆದುಕೊಂಡು ಹೋಗಬೇಕು, ಒಂದು ಸಮಾನ ರೀತಿಯಲ್ಲಿ, ಒಂದು ಸಮದಾರಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಈ ಪರಿಹಾರ ಖಂಡಿತವಾಗಿಯೂ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು, ಊಟ ಉಪಚಾರಗಳನ್ನು ಮುಗಿಸ್ಕೊಂಡು ರಾತ್ರಿ ಇನ್ನೇನು ಮಲ್ಕೊಳ್ತಾ ಇದ್ದೀರಿ ಅನ್ನುವಂಥ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾರಿಗೂ ತಿಳಿದಂತೆ ಮಾಡಿ, ರಹಸ್ಯವಾಗಿ ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಯಾರಿಗೂ ಕೂಡ ಇದನ್ನ ತಿಳಿಸೋದಕ್ಕೆ ಹೋಗ್ಬಾರ್ದು. ಮನೆಯಲ್ಲಿ ಈಗ ಮಕ್ಳಿರ್ತಾರೆ, ಗಂಡ ಇರ್ತಾರೆ, ಏನಕ್ಕೆ ಮಾಡ್ತಾ ಇದೆಯಾ, ಏನಕ್ಕೆ ಅಂತ ಅವ್ರು ಯಾರು ಕೂಡ ನಿಮ್ಮನ್ನ ಪ್ರಶ್ನೆ ಮಾಡೋ ಥರ ಇರಬಾರ್ದು. ಆ ರೀತಿಯಾಗಿ ನೀವು ಸೀಕ್ರೆಟ್ ಆಗಿ ಮಾಡಿದ್ರೆ ಒಳ್ಳೆಯದು. ಇದನ್ನ ಯಾರಾದರೂ ಪ್ರಶ್ನಿಸ್ತಾ ಇದ್ದಾರೆ ಅಂತಂದ್ರೆ ಅದು ಅಷ್ಟೊಂದು ನಿಮಗೆ ಫಲವನ್ನ ಕೊಡಲ್ಲ ಅಂತಾನೆ ಹೇಳ್ತಾರೆ. ಹಾಗಾಗಿ ಈ ಒಂದು ಕಾರ್ಯವನ್ನ ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಅರಿಶಿಣದ ಈ ಒಂದು ಪರಿಹಾರಕ್ಕೆ ಅದ್ಭುತವಾದಂಥ ಶಕ್ತಿ ಇದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೇನು ಮಲಗ್ತಾ ಇದ್ದೀವಿ, ಎಲ್ಲರೂ ಮಲಗಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ಒಂದು ಗಾಜಿನ ಲೋಟ ತೆಗೆದುಕೊಳ್ಳಿ. ಆ ಗಾಜಿನ ಲೋಟಕ್ಕೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ, ಅದರ ಜೊತೆಗೆ ಕರ್ಪೂರವನ್ನು ಸೇರಿಸಿ, ಕರ್ಪೂರವನ್ನು ಪುಡಿ ಮಾಡಿ ಸೇರಿಸಿ, ಪುಡಿ ಮಾಡಿ ಸೇರಿಸ್ಬಿಟ್ಟು ಈ ಒಂದು ಅರಿಶಿಣ ಮತ್ತು ಕರ್ಪೂರದ ನೀರನ್ನು ನಿಮ್ಮ ತಲೆಯ ಕೆಳಗೆ, ಅಂದರೆ ಮಂಚದ ಮೇಲೆ ಮಲಗಿದ್ರ ಅಂದರೆ ನೀವು ತಲೆ ಇಡುವಂಥ ಜಾಗದ ಕೆಳಗಡೆ ಆ ನೀರನ್ನು ಇಟ್ಕೊಳ್ಳಿ. ಅಥವಾ ಕೆಳಗಡೆ ಮಲ್ಕೋತೀನಿ ಅಂದರೆ ತಲೆಯಿಂದ ಸ್ವಲ್ಪ ದೂರ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಅನಂತರವಾಗಿ ಬೆಳಗ್ಗೆ ಮೊದಲನೇದಾಗಿ ಫಸ್ಟ್ ನೀವೇ ಎದ್ದುಬಿಟ್ಟು, ಇಡೀ ರಾತ್ರಿ ಅಲ್ಲೇ ಬಿಟ್ಟಿರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಯಾವ್ದಾದ್ರು ಹಸಿರು ಗಿಡದ ಹತ್ರ ಚೆಲ್ಬಿಡಿ ಸ್ನೇಹಿತರೆ. ಇಷ್ಟೇ ನೀವು ಮಾಡಬೇಕಾಗಿರುವಂಥ ಸಿಂಪಲ್ಲು. ಏನಪ್ಪ ಇಷ್ಟೊಂದು ಸರಳವಾಗಿದೆ ಈ ಪರಿಹಾರ, ಇದು ನಮಗೆ ಫಲಿಸುತ್ತಾ ಅನ್ನೋ ಒಂದು ಅನುಮಾನ ನಿಮಗೆ ಬರ್ಬೋದು. ಇದು ಅನಾದಿ ಕಾಲದಿಂದ ಮಾಡ್ಕೊಂಬಂದಿರೋಂಥ ಪರಿಹಾರ. ನಿಮ್ಮ ಹಿರೀಕರು ಯಾರಾದರೂ, ಅಜ್ಜಿ ತಾತ ಹಿರಿಯರು ಯಾರಾದರೂ ಇದ್ರು ಅಂದರೆ ಅವ್ರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಒಂದು ಪರಿಹಾರದ ಶಕ್ತಿ ಏನು ಅಂತೇಳಿ. ಹಾಗಾಗಿ ಈ ಒಂದು ಪರಿಹಾರವನ್ನು ತಪ್ಪದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಪ್ರತಿ ಗುರುವಾರ ಮಾಡ್ಕೊತ ಹೋದರೆ ಒಳಿತು. ಈ ಕರ್ಪೂರ ಅನ್ನೋದು ದೈವ ಸ್ವರೂಪವಾದಂಥದ್ದು. ಆರತಿಯಲ್ಲಿ ಬೆಳಗ್ತೀವಿ. ಈ ಕರ್ಪೂರಕ್ಕೆ ಎಂತಹ ಕೆಟ್ಟ ಶಕ್ತಿಗಳನ್ನು ತನ್ನೊಳಗೆ ಸೆಳೆದುಕೊಂಡು ಒಂದು ಧನಾತ್ಮಕ ಶಕ್ತಿಯನ್ನು ತರುವಂತಹ ಹೊರಸೂಸುವಂತಹ ಒಂದು ಶಕ್ತಿ ಇದೆ. ಅರಿಶಿಣ ಮಂಗಳಕರವಾದಂಥದ್ದು, ಅರಿಶಿಣ ಸರ್ವಶ್ರೇಷ್ಠವಾದಂಥದ್ದು, ಅಮ್ಮನವರಿಗೆ ಪ್ರಿಯಕರವಾದಂಥದ್ದು. ಅರಿಶಿಣ ಎಷ್ಟು ಆರೋಗ್ಯವರ್ಧಕವೋ ಅಷ್ಟೇ ಈ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಶ್ರೇಷ್ಠತೆಯನ್ನು ಹೊಂದಿದೆ. ಅಡುಗೆಯಲ್ಲೂ ಕೂಡ ಉಪಯೋಗಿಸ್ತೀವಿ, ಅದೇ ರೀತಿ ಪೂಜೆ ಪುನಸ್ಕಾರಗಳಲ್ಲೂ ಕೂಡ ಉಪಯೋಗಿಸ್ತೀವಿ. ಸರ್ವಶ್ರೇಷ್ಠವಾದಂಥ ಈ ಅರಿಶಿಣ ಏನಿದೆ ನೋಡಿ, ಅರಿಶಿಣದ ನೀರನ್ನು ಮಾಡ್ಕೊಳ್ಳೋದ್ರಿಂದ ನಮಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ದೃಷ್ಟಿ ದೋಷ, ಕಣ್ದೃಷ್ಟಿ ದೋಷ ಎಲ್ಲ ಸಂಪೂರ್ಣವಾಗಿ ಕೇಡು ಕೆಡುಕುಗಳು, ನಿಮ್ಮ ಮನೆಯಲ್ಲಿರುವ ಯಾವುದಾದ್ರೂ ದುಷ್ಟಶಕ್ತಿಗಳು ಅಥವಾ ಯಾವುದಾದ್ರೂ ನೆಗೆಟಿವಿಟಿ ಇತ್ತು ಅಂತಂದ್ರೂ ಅದನ್ನೆಲ್ಲ ಇದು ಸೆಳೆದಿಟ್ಕೊಳ್ಳುತ್ತೆ ಅಂತಲೇ ಹೇಳಲಾಗುತ್ತೆ. ಈ ರೀತಿ ಇಟ್ಬಿಟ್ಟು ಅದನ್ನ ನೀರನ್ನು ತೆಗೆದುಕೊಂಡೋಗಿ ಮರುದಿನ ಬೆಳಗ್ಗೆ ತೆಗೆದುಕೊಂಡೋಗಿ ಯಾವುದಾದ್ರೂ ಹಸಿರು ಗಿಡದಲ್ಲಿ ಚೆಲ್ಲುವಂಥದ್ದು. ಇಷ್ಟೇ ಸರಳವಾಗಿ ಮಾಡ್ಕೊಳ್ಳುವಂಥದ್ದು. ಇದನ್ನು ಪ್ರತಿ ಗುರುವಾರ ಕೂಡ ನೀವು ಮಾಡಿಕೊಂಡ್ರೆ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ಇದನ್ನು ಪ್ರತಿದಿನ ಮಾಡ್ಕೊಳ್ಳಬಹುದು. ಪ್ರತಿದಿನ ರಾತ್ರಿ ಇದೇ ಥರ ಮಾಡ್ಕೊಂಡು ಏನಾದರೂ ಸಂಕಲ್ಪ ಮಾಡ್ಕೊಳ್ಬೇಕು ಅಂದರೆ ಈ ಅರಿಶಿಣದ ನೀರೇನಿದೆ ನೋಡಿ, ಇದಕ್ಕೆ ಕರ್ಪೂರವನ್ನು ಹಾಕುವಂಥ ಸಂದರ್ಭದಲ್ಲಿ ಕರ್ಪೂರವನ್ನು ಹಾಕಿ ಅದೆರಡನ್ನ ಕೂಡ ಮುಚ್ಚಿಬಿಟ್ಟು ಕೈಯನ್ನು ಅದರಿಂದ ಮುಚ್ಕೊಂಡು ಈ ಗಾಜಿನ ಲೋಟವನ್ನು ಸಂಕಲ್ಪ ಮಾಡ್ಕೊಳ್ಬೇಕು. ನನಗೆ ಈ ಕಾರ್ಯ ಆಗಬೇಕು, ಈ ಕಾರ್ಯ ನಡೆಯೋ ತನಕ ನಾನು ಈ ಅರಿಶಿಣದ ಈ ಒಂದು ತಂತ್ರವನ್ನು ಮಾಡ್ಕೊತೀನಿ, ಈ ಕಾರ್ಯ ಆಗುವಂತೆ ಮಾಡು ಅಂತ ಹೇಳ್ಬಿಟ್ಟು ರಾತ್ರಿ ಮಲಗುವ ಮುನ್ನ ರಹಸ್ಯವಾಗಿ ನೀವು ಮಾಡ್ಕೊಳ್ಬೋದು. ಮನೆ ಕಟ್ಕೊಳ್ಳೋದು, ಇನ್ನೇನೋ ಮಾಡಬೇಕು, ಇನ್ನೇನೋ ಮಕ್ಕಳ ವಿದ್ಯಾಭ್ಯಾಸಕ್ಕೋ, ಇನ್ನೇನೋ ಆಸ್ತಿ ಖರೀದಿಗೋ, ಏನೋ ಒಂದು ಜ್ಯುವೆಲರಿ ತಗೋಬೇಕು, ಈ ರೀತಿ ಏನಾದರೂ ನಿಮ್ಮ ಆಸೆ ಕನಸಿರುತ್ತಲ್ವ, ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಈ ರೀತಿ ಮಾಡಿದ್ರೆ ಸಾಕು, 100% ನೆರವೇರುತ್ತೆ ಸ್ನೇಹಿತರೆ. ನೀವು ಆಶ್ಚರ್ಯ ಪಡ್ತೀರಾ ಈ ತಂತ್ರವನ್ನು ಮಾಡಿದ ನಂತರ. ಯಾಕಂದರೆ ಅರಿಶಿಣ ಕರ್ಪೂರ ದೈವ ಸ್ವರೂಪವಾದಂಥ ವಸ್ತು, ಅದು ನೀರು ಅನ್ನೋದು ಅದಕ್ಕಿಂತ ಶ್ರೇಷ್ಠವಾದಂಥದ್ದು. ನೀರನ್ನು ನಾವು ಲಕ್ಷ್ಮೀ ದೇವಿಗೆ ಹೋಲಿಸ್ತೀವಿ, ನೀರು ಹಣಕ್ಕೆ ಹೋಲಿಸ್ತೀವಿ. ಹಾಗಾಗಿ ಹಣಾಭಿವೃದ್ಧಿ ಆಗಬೇಕು, ಧನಾಭಿವೃದ್ಧಿ ಆಗಬೇಕು ಅಂತಂದರೆ ಈ ನೀರು ಅತ್ಯಂತ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ. ನೀರನ್ನು ವಿಪರೀತವಾಗಿ ಖರ್ಚು ಮಾಡಿದರೆ ಧನ ನಷ್ಟ ಆಗುತ್ತೆ ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಹಾಗಾಗಿ ಈ ನೀರಿಗೂ ಕೂಡ ಸರ್ವಶ್ರೇಷ್ಠತೆ ಇದೆ. ನೀರು ಲಕ್ಷ್ಮಿಯ ಸ್ವರೂಪವಾದಂಥದ್ದು. ನೀರು ಅರಿಶಿಣ ಕರ್ಪೂರದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನೆರವೇರುತ್ತೆ. ಪ್ರಯತ್ನ ಮಾಡಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.